ಇಲ್ಲೇ ಪ್ರಾಕ್ಟಿಕಲ್.
ಮೊನ್ನೆ ತೆಳಗೆ ಸರಿದು ಬಿಟ್ಟೈತೆ ರೀ, ತೆಳಗೆ ಹೊಟ್ಟಿಗೆ ಭಾಳ ತ್ರಾಸ.
ಕೈಯಲ್ಲಿ ಏನು ಅಂಥ ವ್ಯತ್ಯಾಸ ಇಲ್ಲ, ಸ್ವಲ್ಪ ಐತೆ ಅಷ್ಟೇ.
ಎಸ್. ಅದು ಇರಲಿ ಸರ್.
ಇಲ್ಲಿ ಬರ್ರಿ ನೋಡ್ಬರ್ರಿ.
ಎಸ್ ಎಸ್ ಸರ್, ಹಾಂ ಸರ್, ಓಕೆ ಸರ್. ಸರಿ ಸರ್.
ಹೌದಲ್ಲ?
ಎಸ್ ಸರ್, ಹ್ಞೂ ಸರ್.
ಈಗ ಹೊಟ್ಟೆ ನೋವು ಐತೆನಮ್ಮ?
ಹೊಟ್ಟೆ ಊಟ ಮಾಡಿದ್ಗಾನ ಸಂಡಾಸ್ ಬರ್ತಾರೆ, ಹೊಟ್ಟೆ ನೋವು.
ಅಲ್ಲ, ಈಗ ಉಬ್ರ, ಹೊಟ್ಟೆ ಉಬ್ರ ಐತಾ?
ಈಗ ಹ್ಞೂ, ಉಬ್ರ ಐತ್ರಿ ಈಗ.
ಉಬ್ರ.
ಉಬ್ರ ಐತಲ್ಲ?
ಹಾಂ.
ಸೊಂಟ ನೋವು ಐತಾ?
ಸೊಂಟ ನೋವು ಐತ್ರಿ, ಕಾಲು ನೋವು ಉಬ್ರ ಐತ್ರಿ ಈಗ.
ಹಾಂ ಹಾಂ. ಈಗ ಕಾಲು ನೋವು ಅದಾವ ಈಗ?
ಹ್ಞೂ, ಅದಾವೆ ರೀ.
ಟ್ರೀಟ್ಮೆಂಟ್ ಆದ್ಮೇಲೆ ಕಾಲು ನೋವು ಇರ್ತಾವೆಲ್ಲ, ನಂಗೆ ಹೇಳ್ಬೇಕು.
ಹ್ಞೂ.
ಆಯ್ತಾ? ಈಗಲೇ ಕಮ್ಮಿ ಮಾಡ್ತೀನಿ ನಾನು.
ಹ್ಞೂ ರೀ.
ಹಾಂ, ಹೊಟ್ಟೆ ಉಬ್ರ ಐತಿ, ಭುಜ ನೋವು ಬರುತ್ತಾ?
ಹ್ಞೂ ಹ್ಞೂ. ಹ್ಞೂ, ಉಬ್ರ ಐತ್ರಿ. ಹ್ಞೂ, ಇದು ಇದಿರಿದ್ದಕ್ಕೆ ಇಷ್ಟು ಸೇರ್ತಾವೆ ರೀ.
ಈಗ ಐತಾ?
ಈಗ ಅದಾವೆ ರೀ, ನೋವು ಅದಾವೆ.
ಅದಾವಲ್ಲ?
ಹ್ಞೂ, ಅದಾವೆ ರೀ.
ಮಲಿಕೇಳಿ ಮಲಿಕೇಳಿ.
ಮಗ ರೀ.
ಕೂತೊಳಕ್ಕೆ.
ಬಾ.
ಮ್ಯಾಲೆ ಸರ್. ಅವ್ರಿಗೆ ಇದು ಒಂದು ಆಪ್ರೇಷನ್ ಆಗೈತೆ ರೀ.
ಹಾಂ, ಅಂದೇ ನಾನು ಜಗ್ಗಲ್ಲ.
ಹಾಂ ಸರ್.
ಹಾಂ,
ಈಗ ತೀರಾ ಮಿಕ್ಕಿ ನಿಂತೈತೆ ನೋಡಿರಿ.
ಏನಮ್ಮ?
ಮಿಕ್ಕೇ ನಿಂತೈತೆ ರೀ ಈಗ.
ಹ್ಞೂ.
ನೀವೇನು ಮಾಡ್ತೀರ ಅದನ್ನ ಮಾಡಿಸ್ಕೊಂಡು ಆರಾಮ ಮಾಡಿರಿ.
ವಯಸ್ಸೆಷ್ಟು ಈಗ?
70.
70?
ಹಾಂ.
ಕಾಲು ಜೋಡಿಸಮ್ಮ. ಹಾಂ, ಇಲ್ಲಿ ನೋಡ್ರಿ,
ಎಸ್.
ಕಾಲ್ ಡಿಫ್ರೆನ್ಸ್ ಇದೆಯಲ್ಲ?
ಎಸ್ ಸರ್.
ಕವರ್ ಆಗ್ತೈತಲ್ಲಮ್ಮ? ಈ ಬೆರಳು ಉದ್ದ ಇದೆ,
ಹ್ಞೂ.
Yes sir.
ಈ ಬೆರಳು ಸಣ್ಣ ಇದೆ,
ಹೌದು.
ಸಣ್ಣ, ಎಸ್.
ನಾಭಿ ವ್ಯತ್ಯಾಸ ಆಗಿದೆ.
ಎಸ್.
ಇದಕ್ಕೆ ಮೈ ಲೂಸ್ ಬಿಡಮ್ಮ.
ಮೈ ಲೂಸ್ ಆರಾಮ್ ಸರ್.
ಹಗರ್ ಮಕ್ಕೊಂಬಿಡಲ್ಲ.
ಆರಾಮ್ ಸರ್.
ನೀವು ಮಲ್ಕೊಳ್ರಿ, ಆರಾಮ್ ಬಿಡ್ರಿ, ನಿಮ್ಗೇನು ನೋವು ಬರಲ್ಲಮ್ಮ. ನೋವಾದ್ರೆ ಹೇಳ್ರಿ ನಂಗೆ,
ಏನಾಗಿಲ್ಲ.
ಏನಾಗಲ್ಲ.
ಹಾಂ.
ಹ್ಞೂ.
ಹಿಂಸೆ ಆದ್ರೆ ಹೇಳ್ರಿ, ಇಷ್ಟೇ.
ಹ್ಞೂ. ಹ್ಞೂ.
ಪರವಾಗಿಲ್ಲ
ನೋವು ಆದ್ರೆ ಆಗಲಿ, ಆರಾಮ ಆಗೈತೆ.
ಅಲ್ಲ, ಇಷ್ಟೇ.
ಹಾಂ,
ಹಾಂ, ಇಲ್ಲ
ಹ್ಞೂ.
ಅವ್ರೇನು ಹೇಳ್ತಾರೆ?
ಇಲ್ಲ ಅಡ್ರಿ.
ಮೈ ಹಗರ್ ಬಿಡವ.
ಮೈ
ಹ್ಞೂ ಹ್ಞೂ.
ಇದು ಕಾಲು ಮಡ್ಚರಿ, ಸ್ವಲ್ಪ ಮಡ್ಚರಿ, ಈ ತೊಡೆ ಮೇಲೆ ಹಾಕ್ರಿ, ಹಿಂಗೆ
ಹ್ಞೂ. ಹ್ಞೂ.
ಹ್ಞೂ.
ಮೈ ಲೂಸ್ ಬಿಡ್ರಿ,
ಮೈ ಲೂಸ್.
ಬಿಡ್ರಿ, ಇದು ಮಡ್ಚರಿ, ಬಿಡ್ರಿ.
ಹಗರ್ ಬಿಡು ಮೈ.
ಹ್ಞೂ.
ಆಪರೇಷನ್ ಆಗಿರೋ ಕಾಲಿದ ಇದೇನಾಗಿಲ್ಲಲ್ಲ?
ಇದೆ ರೀ, ಹ್ಞೂ, ಇಲ್ಲ. ಹಾಂ, ಇಲ್ಲ ರೀ.
ಮೈ ಲೂಸ್ ಬಿಡ್ರಿ.
ಹ್ಞೂ.
ಸ್ವಲ್ಪ ಸೊಂಟ ಸಡ್ಲ ಮಾಡಿ ಹೊಕ್ಕಳು ಮಟ್ಟ ಕೆಳಗೆ ಸರಸ್ರಿ.
ಹ್ಞೂ.
ಸಡ್ಲ ಹಂಗೆ ಸರ್ ಬಂದ್ರೆ ಹಂಗೆ ಸರಸ್ರಿ.
ಅವರು ಅದ್ರ ಸಲ ಗಟ್ಟಿ ಕಟ್ಕೊಂಡ್ಬಿಟ್ಟಿರ್ತಾರೆ ರೀ.
ಇದು ಸಲ ಗಟ್ಟಿ ರೀ, ಕೊರ್ದಂಗೆ ಆಗೈತೆ ನೋಡ್ರಿ.
ಹೊಕ್ಕಳಕ್ಕೆ.
ಅದು ಒಂದು
ಹ್ಞೂ ರೀ.
ಅದು ಸರ್ದಿತ್ರಿ.
ಪಟ್ಟಿನ ಮಾಡ್ಬಿಟ್ರಿ ಅವರು.
ಓಹೋ,
ಮೊನ್ನೆ ಕೆಲಸ ಮಾಡ್ಯಕ್ಕೆ ಬಂದಿದ್ಲ ರೀ, ಅದು
ಹಾಂ,
ಹ್ಞೂ, ಆಗೈತೆ ನೋಡಿ.
ತಿಕ್ಕಿಸ್ಕೊಂಡು ತಿಕ್ಕಿಸ್ಕೊಂಡು ಈ ಕಟ್ಕೊಂಡ್ಬಿಟ್ಟೈತಿ ಎಡಕ್ಕೆ ಆಸ್ರಕ್ಕೆ.
ಸ್ವಲ್ಪ ಸರಿಸಿ. ಸಾಕು.
ಸಿಕ್ಕಿ ಸಿಕ್ಕಿ ಏನೂ ಉಳ್ದಿಲ್ಲ.
ಬಲಗಾಲ ಮೇಲೆ ಎತ್ತಮ್ಮ,
ಬಲಗಾಲ ಬಲಗಾಲ, ಹಾಂ, ಎಸ್.
ಬಿಡ್ರಿ. ಎಡಗಾಲು ಬಿಡ್ರಿ, ಬಲಗಾಲು ಬಿಡ್ರಿ, ಎಡ ಬಿಡ್ರಿ, ಸಾಕು. ಹಾಂ, ಕಟ್ಟಿ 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 ಕಟ್ಟಿ.
ಕಟ್ ಕಟ್.
ಲೂಸ್.
ಇಲ್ಲ, ಈಗ.
ಇದು ಹಿಂಗೆ ಒಕ್ಲಕ್ಕೆ ಇಟ್ಕೊಂಡು ಡಬ್ ಮಾಡ್ರಿ, ಮೇಲೆ ಇಟ್ಕೊಳ್ರಿ.
ಬೇಡ.
ಪರವಾಗಿಲ್ಲ, ಅಡ್ಡಿಲ್ಲ,
ಇರಲಿ
ಅದು ನೀರಿಗೆ ಇರ್ತಾವಲ್ರಿ.
ಸರಿ.
ಹಾಂ ಹಾಂ.
ಹಿಂಗೆ ಇದನ್ನ ಇಟ್ಕೊಂತಿದ್ದೀನಿ ರೀ.
ಹ್ಞೂ ಹ್ಞೂ, ಇರಲಿ ಇರಲಿ.
ನಿಧಾನ.
ಸಿಂಧಿ ಇಟ್ಕೊಂತೀವಿ.
ಹ್ಞೂ ಹ್ಞೂ
ಹ್ಞೂ,
ಹ್ಞೂ
ಓಕೆ, ಏನು ತ್ರಾಸಿಲ್ಲಲ್ಲ?
ಕರೆಕ್ಟ್. ಹ್ಞೂ ಹ್ಞೂ
ಹ್ಞೂ, ಮುಟ್ರಿ.
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಹ್ಞೂ.
ಹ್ಞೂ, ನೋಡಿ.
ಸಾಕು.
ಹ್ಞೂ
ಓಕೆ ಅಮ್ಮ, ಕಂಫರ್ಟ್ ಇದೆಯಾ?
ಹ್ಞೂ ರೀ. ಹ್ಞೂ ರೀ, ಅಡ್ಡಿಲ್ಲ.
ಅಡ್ಡಿಲ್ಲ.
ಹ್ಞೂ ಹ್ಞೂ.
ಮೈ ಲೂಸ್ ಬಿಡ್ರೆ. ಈ ಕೈಯು ಈ ಕಾಲು ಮೇಲೆ ಎತ್ತಮ್ಮ, ನಿಧಾನಕ್ಕೆ. ಈ ಕಾಲು ಎತ್ತಿ, ಎಷ್ಟಾಗ್ತದೋ ಅಷ್ಟು. ಹಾಂ, ಹಂಗೆ ಬಿಡ್ರಿ, ಸಾಕು, ಬಿಡ್ರಿ, ಸಾಕು.
ಹ್ಞೂ, ಬಿಡಿ.
ಇದು ಇಲ್ಲಿ ಎತ್ರಿ, ಬಿಡ್ರಿ, ಸಾಕು.
ನಿನಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟೇ.
ಅಷ್ಟೇ. ಹ್ಞೂ ಹ್ಞೂ
ಇದು ಇಲ್ಲಿ ಎತ್ರಿ, ಇದು ಬಿಡ್ರಿ, ಸಾಕು ಬಿಡ್ರಿ.
ಹಾಂ ಹಾಂ ಹಾಂ
ಹ್ಞೂ
ಏನು ಭಾರಿ ಕಷ್ಟಪಡ್ಬೇಡ್ರಿ, ಬಿಡ್ರಿ.
ಹಾಂ.
ಹ್ಞೂ
ಮೈ ಲೂಸ್ ಬಿಡ್ರಿ, ಸಾಕು ಬಿಡ್ರಿ,
ಮೈ ಲೂಸ್ ಬಿಡಿ.
ಸಾಕು, ಹಗರ್ ಬಿಡು ಒಟ್ಟು ಮೈ.
ಆರಾಮ್.
ಆರಾಮ್ ಸರ್, ಆರಾಮ್ ಸರ್.
ಹ್ಞೂ.
ಕಾಲು ಮಡ್ಚ್ರಿ. ಆಯ್ತು ಆಯ್ತು,
ಹ್ಞೂ, ಇಲ್ಲ ಇಲ್ಲ ಇಲ್ಲ, ಆತು ಆತು. ಹಾಂ, ಇಲ್ಲ ಇಲ್ಲ, ಆತು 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 ಆತು.
ಹ್ಞೂ, ಆತು ಆತು ಆತು.
ಬಿಡ್ರಿ.
ಹಾಂ ಹಾಂ.
ಸೀದಾ ಮಲ
ನಿಧಾನ ಹೊಳ್ಳಿ.
ಆರಾಮ್ ಸರ್.
ಕೊಡ್ರಿ. ಕಾಲು ಚಾಚಿ.
ಉದ್ದಕ್ಕೆ ಕಾಲು ಚಾಚಿ.
Eyebrows free, relax. ಬಿಡ್ರಿ. ಓಕೆ, ಕಾಲು ಜೋಡಿಸ್ರಮ್ಮ. ಇಲ್ಲಿ ಬರ್ರಿ. ಪೆನ್ನಿನ ಮಾರ್ಕ್ ನೋಡಮ್ಮ, ಪೆನ್ನಿನ ಮಾರ್ಕು.
ಹ್ಞೂ, ನೋಡ್ರಿ ಎಷ್ಟು ಇದಾಗಿದೆ.
Correct.
Okay.
ಹ್ಞೂ
Yes sir.
Okay.
ಹ್ಞೂ.
Yes sir.
ಹಾಂ ಅಮ್ಮ, ಯಾವತ್ತೂ ಹಿಂಗೆ ಹೇಳ್ಬೇಡ್ರಿ.
ಹ್ಞೂ.
ಹಾಂ.
ಇಲ್ರಿ.
ಮಗ್ಲಾಗ ನಿಧಾನಕ್ಕೆ ಎದಾಡ್ರಿ ಕೆಳಗೆ.
ಹ್ಞೂ.
ಹಿಂಗೆ ಹೊಳ್ಳು, ಪೂರ ಹಿಂಗೆ ಹೊಳ್ಳು,
ಹಿಂಗೆ ಹೊಳ್ಕೊ.
ಹ್ಞೂ.
ಹೋಳು ಮಗ್ಲು ಹೊಳ್ಳು. ಹಾಂ, ಹಂಗೆ ಹಂಗೆ ಮಾಡಿ ಹಿಂಗೆ.
ಹ್ಞೂ. ಹ್ಞೂ.
ಹ್ಞೂ.
ಹ್ಞೂ, ಮತ್ತು ಅದು ಇದು ಐತಲ್ಲ, ಇನ್ನೂ ಮಾಡೋದು.
ಇನ್ನು ಮಾಡೋದಿಲ್ಲ, ಏನಿಲ್ಲ, ಮುಗೀತು
ಏನದು? ಏನಿಲ್ಲ, ಎದಾಡ್ರಿ,
ಹೇಳಿ.
ಮುಗೀತು.
ಮುಗೀತು.
ಎದ್ದು ಹೇಳಂದ್ರು ನಿಧಾನ ಹೇಳಕ್ ಬರ್ತೈತೆ ನೋಡಂದು ಅವ್ರು ಹಿಂಗೆ ಅಂದ್ರು
ಹಾಂ, ಮುಗೀತು. ಹಾಂ, ಎದ್ದೇಳಲ್ಲ. ಹಾಂ ಹಾಂ, ಹಂಗೆ.
ಹ್ಞೂ.
ಕೊಂಡಾಳ.
ಕಟ್ಟಿಗೆ ಹೇಳ್ರಿ ನೀವು ಮೆಲ್ಲಕ್ಕೆ.
ಹೊಟ್ಟೆ ನಿಬ್ರ ಕಡಿಮೆ ಆಯ್ತು ರೀ.
ಹೊಟ್ಟೆ ನಿಬ್ರು ಕಡಿಮೆ ಆಯ್ತಲ್ಲ? ಹಾಂ, ಮೆಲ್ಲ ಕೆಳಗಿಳಿರಿ.
ಮೆಲ್ಲ ಕಲಿ.
ಕಟ್ಟಿಗೆ ಹೇಳ್ರಿ ಫಸ್ಟ್. ಈ ಕಡೆ ಈ ಕಡೆ ತಿರುಗಿಸು. ಕಟ್ಟಬೇಕಾದ್ರೆ ಅವಾಗೆಲ್ಲ ಕವರ್ ಮಾಡಬಾರ್ದು.
ಅವ್ರ ಬೆನ್ನು ಕವರ್.
ಹಾಂ, ಇರ್ಲಿ.
ಹ್ಞೂ.
ಸರಿ, ಹಾಂ, ಕಡೆ.
ಇತ್ತಪ್ಪ ಈ ಕಡೆ ಬಿಚ್ಚ.
ಹ್ಞೂ
ಹಿಂಗೆ ಕಟ್ರಿ.
ಹ್ಞೂ.
ಮೇಲೆ ಐತ್ರಿ.
ಎಷ್ಟು ಸಾಧ್ಯ ಆಯ್ತು ಅಷ್ಟು ಮಾಡಿ.
ಹ್ಞೂ, ಸಾಧ್ಯ ಆಗತ್ತಷ್ಟು ಮಾಡು.
ಹ್ಞೂ
ಎಷ್ಟಾಗುತ್ತೆ ಅಷ್ಟು ಬೆಂಡಾಗಮ್ಮ ಹಿಂದಕ್ಕೆ, ಎಷ್ಟಾಗುತ್ತೆ ಅಷ್ಟು
ಹಿಂದೆ ಹಿಂದೆ. ಹಾಂ,
ಬಿಡ್ರಿ, ಸಾಕು ಬಿಡ್ರಿ. ಕೆಳಗೆ ಬರ್ರಿ. ಈ ಕಡೆ ತಿರುಗ್ರಿ. ಹಿಂಗನ್ರಿ, ಕೈ ಕೊಡ್ರಿ. ಇಲ್ಲಿ ಬರ್ರಿ ಸರ್. ಈಗ ಅಲ್ಲಿ ಲೆವೆಲ್ ಮಾಡ್ಯಾರ ಅವರು.
ಎಸ್.
ಹ್ಞೂ ಹ್ಞೂ.
ಈಗ ಇವನ್ ನೋಡ್ರಿ,
ಹಾಂ, ಪೆನ್ನಿನ ಮಾರ್ಕ್ ಎಲ್ಲೈತೆ ನೋಡೋದು.
ಪೆನ್ನಿನ ಮಾರ್ಕ್ ನೋಡ್ರಿ.
ಹ್ಞೂ ಸರ್.
ಹೌದು. ಹ್ಞೂ ಹ್ಞೂ.
ಓಕೆ ಸರ್.
ನೋಡಿರಿ ಸರ್ದೈತೆ.
ಈಗ ವಾಕ್ ಮಾಡ್ರಮ್ಮ.
ಹ್ಞೂ.
ಹೊಟ್ಟೆ ನಿಮ್ರ ಆಗ್ತತ್ತಲ್ಲ, ಟೈಟ್ನೆಸ್ಸು ಇರಂಗಿಲ್ಲ.
ಹ್ಞೂ.
ವಾಕ್ ಮಾಡಿ ನನ್ಗೆ
ಹಿಂಗೆ ಅಡ್ಡಾಡಿ ಗೊತ್ತಾಗುತ್ತೆ ನಿಮಗೆ.
ಹೆಂಗಾಗ್ತದೆ ಸರ್?
ಹೊಟ್ಟೆ ನಿಬ್ರ ಕಡಿಮೆ.
ಕಡಿಮೆ ಆಗಿದೆಯಾ? ಅವ್ರ ಕ್ಯಾಮ್ರಾಮನ್ಗೆ ಹೇಳ್ರಿ ಜೋರಾಗಿ.
ಕಡಿಮೆ.
ಮುಂಚೆ ಹೆಂಗಿತ್ತು, ಈಗ ಹೆಂಗಿದೆ?
ಹೊಟ್ಟೆ ನಿಬ್ರ ಭಾಳ ಇತ್ತು ರೀ.
ಹಾಂ, ಹಗರ ಅನ್ಸ್ತದಲ್ಲ?
ಈಗ ಒಟ್ಟು ಅವು ನೋಡಿಂದ ಹಗರ ಆತು ರೀ.
ಹಾಂ, ಹಗರ ಆತು.
ಹ್ಞೂ, ಹಗರ.
ಮೊಣಕಾಲು ನೋವು ನೋಡಮ್ಮ,
ಮೊಣಕಾಲು ನೋವು ಕಡಿಮೆ ಆಗ್ಬೋದು.
ಕಡಿಮೆ ಆಗಿದ್ದಾವೆ.
ಕಡಿಮೆ ಆಗೈತೆ.
ಅಡ್ಡಾಡಕ್ಕೆ ಬರ್ತೈತೆ.
ಅಡ್ಡಾಡಕ್ಕೆ ಬರುತ್ತೆ.
ಅಡ್ಡಾಡಕ್ಕೆ ನೋವು ಇಲ್ಲ ರೀ.
ನೋವಿಲ್ಲಲ್ಲ ಈಗ?
ನೋವಿಲ್ಲ, ಅಡ್ಡಾಡಕ್ಕೆ ನೋವು ಇಲ್ಲ ರೀ ಈಗ.
ಮುಂಚೆ ನೋವಿತ್ತು. ಹಾಂ, ಕಮ್ಮಿ ಆಗಿದೆ ಅಲ್ಲ?
ಆರಾಮ ಅನಿಸೈತೆ. ಕಡಿಮೆ ಆಯ್ತು.
ಈಗ ನಾನೇನೋ ಔಷಧಿ ಕೊಟ್ಟಿಲ್ಲ ನಿಮಗೆ, ಹೌದಲ್ಲ?
ಇನ್ನೂ ಇಲ್ಲ ರೀ. ಹ್ಞೂ, ಇನ್ನೂ ಇಲ್ಲ.
ಆಯಿಂಟ್ಮೆಂಟು ಹಚ್ಚಿಲ್ಲ, ಆಮೇಲೆ ಇಂಜೆಕ್ಷನ್ನು ಮಾಡಿಲ್ಲ, ಹೌದಲ್ಲ?
ಇಲ್ಲ. ಇಲ್ಲ. ಹೌದು.
ಆಮೇಲೆ ನಾನು ಟ್ರೀಟ್ಮೆಂಟ್ ಮಾಡ್ಬೇಕಾದ್ರೆ ನಿಮ್ಗೆ ಹಿಂಸೆ ಆಯ್ತಾ?
ಇಲ್ಲ, ಆರಾಮ್ ಆರಾಮ್ ಅನ್ನಿಸ್ತು ರೀ.
ಆರಾಮ್ ಮಾಡಿಸ್ಬೋದು. ನಿಮಗಿಂತ ಹಿರಿಯರು ಮಾಡಿಸ್ಕೋಬೋದು, 90 ವರ್ಷದವರು ಮಾಡಿಸ್ಕೋಬೋದಲ್ಲ?
ಹ್ಞೂ. ಹ್ಞೂ, ಮಾಡಿಸ್ಕೋಬೋದು ರೀ, ಅಡ್ಡಿ ಇಲ್ಲ, ಇಲ್ಲ, ಆರಾಮ ಆಕೈತೆ ರೀ.
ಏನು ಹಿಂಸೆ ಆಗಂಗಿಲ್ಲ. ಓಕೆ, ಖುಷಿ ಇದೆಯಲ್ಲ?
ಹ್ಞೂ, ಖುಷಿ.
ಓಕೆ.
ಅಲ್ಲಿ ಸರ್ ಇದೆ ಸರ್. ಸರ್, ಈಗ ಟ್ರೀಟ್ಮೆಂಟ್ ನೋಡಿದ್ರಲ್ಲ ನೀವು?
Yes sir.
This is called ನಾಭಿ ಚಿಕಿತ್ಸೆ.
Yes sir.
ಇದನ್ನ ನೀವು ಮುಂಚೆ 6 ವರ್ಷದ ಮುಂಚೆ ಬಂದು ಮಾಡಿಸ್ಕೊಂಡು ಹೋಗಿದ್ರಿ ಅಲ್ವಾ?
Yes, yes.
ನಿಮಗೂ ಪ್ರಾಬ್ಲಮ್ ಇತ್ತು.
ನಮಗೂ ನಾಭಿ ಪ್ರಾಬ್ಲಮ್.
ನಾಭಿ ಪ್ರಾಬ್ಲಮ್ ಇತ್ತು. ಇಲ್ಲಿವರೆಗೂ ಏನು ಸಮಸ್ಯೆ ಇಲ್ಲ.
ಏನು ಸಮಸ್ಯೆ.
ನೀವು ಬಂದು ಹೋದ್ಮೇಲೆ ನಿಮ್ಮ ಸಿಸ್ಟ್ರು ಬಂದರು.
ನಮ್ಮ ಸಿಸ್ಟರ್ ಬಂದರು.
ಅವರು ಆರಾಮಾದರು.
ಆರಾಮ.
ಅವ್ರು ಆರಾಮಾದ್ಮೇಲೆ ನಿಮ್ಮ ತಾಯಿಗೆ ಕರ್ಕೊಂಡು ಬಂದರು.
ನಮ್ಮ ತಾಯಿಯವರು.
ನೀವು ಕೂಡ ಹಾಸ್ಪಿಟಲ್ ಸ್ಟಾಫ್ ಅಲ್ಲ?
Yes sir.
Okay, thank you. Cut ಮಾಡಿ.